ಹುಟ್ಟುವಾಗಲೇ ಶ್ರೀಮಂತರೆಂದು ಹುಟ್ಟಿ ಬಂದಿರ್ತಾರೇನು? ಸಾಯುವಾಗಲೇ ಶ್ರೀಮಂತಕೆಯನ್ನು ಹೊತ್ತುಕೊಂಡು ಹೋಗುತ್ತಾರೆ.
ಓ ಹಾಗ ನೋಡಿ, ನಾನು ತಪ್ಪಾಗಿ ತಿಳ್ಕಿದ್ದೆ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಿ.
ಏನು ರೂಪ, ತಾವೇಕೆ ಕ್ಷಮೆ ಕೇಳುವಿರಿ? ನೀ ಮಾಡಿದ್ದು ತಪ್ಪಾದರೆ ಏನು?
ಆ ಹಾಗಲ್ಲ ನೋಡಿ, ನೀವು ಪದೇ ಪದೇ ನನ್ನನ್ನು ರೇ ಹಾಕಿ ಕರೆಯೋದು ಇಷ್ಟ ಆಗಲ್ಲ. ನನಗೆ ಅದು ಕೇಳಿದರೆ ನಾಚಿಕೆ ಆಗುತ್ತೆ.
ಯಾಕೆ ಹಾಗಿದ್ದರೆ ನೀನಾಕೆ ನನಗೆ ರೀ ಆಗ್ತೆ?
ನೋಡಿ, ನೀವು ಕಲಿತವರು, ಮೇಲಾಗಿ ದೊಡ್ಡವರು, ವಿದ್ಯಾವಂತರು, ಅದಕ್ಕೋಸ್ಕರ ನಾನು ನಿಮ್ಮನ್ನ ರೀ ಹಾಕಿ ಕರಿತೀನಿ ಅಷ್ಟೇ.
ಇವಳ ಮನಸ್ಸು ನನ್ನ ಮೇಲೆ ಇದ್ದಂತೆ ನಾಚುತ್ತಿರಬಹುದು. ರೂಪ, ನಿಜ ಹೇಳು, ನೀನು ನನ್ನ ಪ್ರೀತಿಸುವೆಯಾ?
ಮೋಹನ್, ನೀವೇನಂತ ಮಾತನಾಡ್ತಿದ್ರಿ? ನೋಡಿ, ನಾನು ನೀವು ದೊಡ್ಡವರು ತಿಳಿದವರು ಅಂತ ಆ ರೀತಿ ಹೇಳಿದೆ ಅಷ್ಟೇ. ನೋಡಿ, ನಿಮ್ಮನ್ನೆಂದು ನಾನು ದೃಷ್ಟಿಯಲ್ಲಿ ಕಂಡಿಲ್ಲ. ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಬೇಡಿ.
ಹಾಗಿದ್ದರೆ ನನ್ನನ್ನು ಕ್ಷಮಿಸಿಬಿಡು ರೂಪ. ನಿನ್ನಣ್ಣ ನಿನ್ನ ಮದುವೆ ಬಗ್ಗೆ ಕೊರಗುತ್ತಿರುವ ಚಿಂತೆಯಿಂದ ನಾನು ದೂರ ಮಾಡಬೇಕೆಂದರೆ ನನ್ನಲ್ಲಿ ಹಣ ಕೊಟ್ಟು ಸಹಾಯ ಮಾಡುವ ಸಾಮರ್ಥ್ಯವಿಲ್ಲ. ಒಂದೇ ಹೆಣ್ಣು ಮದುವೆ ಮಾಡಿ ಕೊಡಬೇಕೆಂದರೆ ಅರವತ್ತರಿಂದ ಎಪ್ಪತ್ತು ಸಾವಿರ ಬೇಕೇ ಬೇಕು. ಹಾಗೆ ಒಂದು ಹೆಣ್ಣು ಕೈ ಹಿಡೋ ಗಂಡು ಇಂದಿನ ಸಮಾಜದಲ್ಲಿ ಸಿಗುವುದಿಲ್ಲ. ಅದಕ್ಕೋಸ್ಕರ ನಿನ್ನನ್ನು ಮದುವೆ ಮಾಡಿಕೊಂಡಾಯ್ತಂತ ತಿಳಿದು ನಿನ್ನ ಮನಸ್ಸನ್ನು ಅರಿದೆ ನನ್ನ ಕೇಳದೆ ಕ್ಷಮಿಸಿಬಿಡು ರೂಪ.
ಹಾಗಲ್ಲ ನೋಡಿ, ನೀವೆಂಥವ್ರು ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಏನು ಮಾಡಿ, ನಮ್ಮಣ್ಣ ಚಿಕ್ಕಂದಿನಿಂದಲೂ ನನ್ನನ್ನು ಕಷ್ಟಪಟ್ಟು ಬೆಳೆಸ್ತಿದ್ದಾರೆ. ಅಂಥದ್ರಲ್ಲಿ ನಮ್ಮಣ್ಣನ ಮಾತು ಮೀರಿ ನಾನು ನಿಮಗೆ ಹೇಗೆ ಮಾತು ಕೊಡಲಿ, ನೀವೇ ಹೇಳಿ.
ನಿನ್ನ ನನಗೆ ಎಲ್ಲ ವಿಷಯ ತಿಳಿಸಬಲ್ಲೆ, ಬಟ್ ನಿನ್ನ ಮನಸ್ಸು ನನ್ನ ಮೇಲೆ ಇಲ್ಲದಿದ್ದರೆ ಖಂಡಿತವಾಗಲೂ ನಾನು ತೊಂದರೆ ಕೊಡುವುದಿಲ್ಲ. ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡಿ ನಿನ್ನ ಮನಸ್ಸಿನಲ್ಲಿ ಇದ್ದವನ ಜೊತೆ ಮದುವೆ ಮಾಡಿಸುತ್ತೇನೆ. ಇದು ಸತ್ಯವಾದ ಮಾತು ರೂಪ, ಸತ್ಯವಾದ ಮಾತು. ನಾನಿನ್ನು ಹೋಗಿ ಬರಲೇ?
ಆ ನಿಲ್ಲಿ ನೋಡಿ, ನೀವು ಬರೇ ಮಾತಿನ ಮೋಡಿಗೆ ನನ್ನ ಚುಡಾಯಿಸೋಕೆ ಈ ರೀತಿ ಅಂತೀರಂತ ತಿಳ್ಕೊಂಡಿದ್ದೆ. ಆದರೆ ನೀವು ಮನಸ್ಫೂರ್ತಿಯಾಗಿ ನನ್ನನ್ನು ಮದುವೆಯಾಗೋಕೆ ಒಪ್ಕೊಳ್ತೀರಂತ ನಾನು ಖಂಡಿತ ಅಂದ ಅಂದ್ಕೊಂಡಿರಲಿಲ್ಲ. ನಿಜ ಹೇಳಬೇಕಂದ್ರೆ ನಿಮ್ಮಂಥವ್ರು ಪಡಿ ಪಡೆಯೋಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೇನೆ.
ಈಗಲಾದ್ರೂ ಅರ್ಥವಾಯ್ತಲ್ಲ, ಅಷ್ಟೇ ಸಾಕು. ನೀನೆಂದೆಂದಿಗೂ ನನ್ನ ಹೃದಯದ ಮಹಾರಾಣಿಯಾಗಿರ್ಬೇಕು. I love you Roopa.
ಹೌದಾ ರಾಜ್? ಆಯ್ತು ರಾಜ್, ನಿಮ್ಮ ಇಷ್ಟದಂತೆ. ಆ ನೋಡಿ, ಅಂತೂ ನಮ್ಮಣ್ಣ ಬರೋ ಹೊತ್ತಾಯ್ತು, ನೀವು ಊಟ ಮಾಡ್ಕೊಂಡು ಹೋಗ್ತೀರಾ?
ನೋಡು ರೂಪ, ಊಟ ಆಮೇಲೆ ಮಾಡೋರಾಯ್ತು. ಈ ಸಂತೋಷ ಸಮಯದಲ್ಲಿ ಒಂದು ಹಾಡ ಬರೆದೆ ಮಧುರ ಗೀತೆಯನ್ನ.
ಸರಿ. ನೀವು.